ನಾನು ಈಗ cinima ನಟ ಅಂತ ನಾನು ಜನಕ್ಕೆ ಕಾಣಿಸ್ಕೊಂಡಿರೋದು ಅಥವಾ ಗುರುತಿಸ್ಕೊಂಡಿರೋದು ಈಗ ಒಂದು 10-12 ವರ್ಷದಲ್ಲಿ. ಅದರ ಮುಂಚೆ ಯಾರೂ ನನ್ನ cinima ನಟ ಅಂತ ನೋಡಿರಲಿಲ್ಲ, ಯಾರೂ ನನ್ನ ನಟ ಅಂತಲೂ ಪರಿಗಣಿಸಿರಲಿಲ್ಲ. ನಾನು ರಂಗಭೂಮಿಯಲ್ಲಿ ನೇಪಥ್ಯದಲ್ಲಿ ಕೆಲಸ ಮಾಡಿದವನು, ಮೇಕಪ್ಪು, ಬೆಳಕು, ನಿರ್ದೇಶನ ಇದನ್ನು ಮಾಡ್ತಾ ಇದ್ದವನು. ಈಗ ಒಂದು 10 ವರ್ಷದಲ್ಲಿ ಮಾಡ್ತಾ ಇದ್ದಾಗ ಒಂದು ಆಕಸ್ಮಿಕ ಏನಾಯ್ತಂದರೆ, ನಾನು ಶಿವರುದ್ರಯ್ಯ ಅವರ ಒಂದು ಸಿನಿಮಾದಲ್ಲಿ ನಟಿಸಿದೆ. ನನಗೂ ಅವ್ರಿಗೂ ಒಂಥರದ ಹೊಂದಾಣಿಕೆ ಚೆನ್ನಾಗಿತ್ತು. ಅವರು ನೀವು ನನಗೆ ಒಂದು cinima ನೀವೇ ಬರೆದು ಕೊಡ್ತೀರಾ ಅಂತಂದರು. ಅಷ್ಟೊತ್ತು ನಾನು ಬರ್ಕೊಡ್ತೀನಿ ಅಂತ ಅಂದೆ. ಆಗ ಈ ಕಥೆಯನ್ನು ತೊಗೊಂಡು ಬಂದರು. ಇದು ನಾನು ಭ್ರಮೆ ಅನ್ನೋ ನಾಟಕದಲ್ಲಿ ಮಾಡಿದ್ದೀನಿ ಹಿಂದೆ, ಈ ನಾಟಕದನ್ನು ನಾನು cinima ಮಾಡಬೇಕು ಅಂತಿದ್ದೇನೆ. ಅದನ್ನು ಓದಿದಾಗ, ಇದು ನೋಡ್ರಿ, ನೀವು ಭ್ರಮೆ ಅಂತ ಇದನ್ನು ನಾಟಕ ಮಾಡಿರ್ಬೋದು, ಇದು ಚಾರ್ಲ್ಸ್ ಡಿಕನ್ಸ್ ಅನ್ನೋ ಒಬ್ಬ ಇಂಗ್ಲೀಷ್ ಬರಹಗಾರನ ಇದು ಸಣ್ಣ ಕತೆ, ಒಂದು 7-8 ಪುಟದ ಕತೆ ಇದು. ಇದನ್ನು ಅವರು ಯಾರೋ ಮಾಡಿರ್ಬೋದು, ಭ್ರಮೆ ಅಂತ ನಾಟಕ ಮಾಡಿರ್ಬೋದು, ಆದರೆ ಇದು ಮೂಲ, ಇದರದ ಮೂಲ ಇರೋದು ಚಾರ್ಲ್ಸ್ ಡಿಕನ್ಸ್ದು ಅಂತಂದೆ. ಓ ಹೌದಾ ಸರ್, ನೀವು ಅದನ್ನು ಹೇಳಬೇಕು, ನೀವು ಇದರ ರೈಟ್ಸ್ ಯಾರ ಹತ್ರ ಇರುತ್ತೆ, ರೈಟ್ಸ್ ಯಾರ ಹತ್ರ ಇರುತ್ತೆ ಅನ್ನೋ ಪ್ರಶ್ನೆ ನನ್ನ ಕೇಳಿದ್ರೆ ಚಾರ್ಲ್ಸ್ ಡಿಕನ್ಸ್ ಅವರ ನೆನಪಿಗೆ ರೈಟ್ಸ್ ಅದು, ಇನ್ನು ಯಾರ ಹತ್ರನೂ ಇರಲ್ಲ. ಮತ್ತು ನೀವು ಇಲ್ಲಿ ಅಲ್ಲಿ ಮಾಡಿರೋ ಕಥೆನ ಇಲ್ಲಿ ಮಾಡೋದಕ್ಕೆ ನೀವೊಂದು ಪೀರಿಯಡ್ಡು ಎಲ್ಲ ಚೆನ್ನಾಗಿ ಕಟ್ಕೋಬೇಕು ಅಂತಂದು ಈ ಥರ ಮಾತಿಗೆ ಮಾತು ಬೆಳೆದು ಕಡೆಯಲ್ಲಿ ನಾವೇನು ಡಿಸೈಡ್ ಮಾಡಿದ್ವಿ, ಒಂದು ಕಥೆಯನ್ನು ನಾವು ಕಟ್ಕೊಂಡ್ವಿ. ಅದು signal man ಅಂತ ಯಾಕೆ ಹೆಸರಿಟ್ಟಿವಿ ಅಂದರೆ, ಎಲ್ಲಿಂದನೂ ಕದ್ದಿದ್ದಂಗೆ ಇರಬಾರ್ದು, ಅದು ಅವು ಚಾರ್ಲ್ಸ್ ಡಿಕನ್ಸ್ದೆ ಅಂತ ಎಲ್ಲರಿಗೂ ಗೊತ್ತಾಗಬೇಕು ಅನ್ನೋ ರೀತಿಯಲ್ಲಿ ನಾವು ಮಾಡಿದ್ವಿ. ಅದನ್ನ ಮಾಡಿದಾಗ ಚಾರ್ಲ್ಸ್ ಡಿಕನ್ಸ್ ಕಥೆ ಎಲ್ಲ ಬೇರೆ ಅಂತ ತೋರ್ಸೋಕ್ಕೆ ಬರೀ 1971 ಅಂತ ಇಟ್ವಿ, ಆ ಪೀರಿಯಡಲ್ಲಿ ಆಗೋ ಕಥೆ ಅಂತ ಅದನ್ನು ಮಾಡಿದ್ವಿ. ಅದನ್ನು ಮಾಡಿದಾಗ ನೀವೇ ಅದರ ಮುಖ್ಯ ಪಾತ್ರ ಮಾಡಬೇಕು ಅಂತಂದರು. ಅದರಲ್ಲಿ ಮುಖ್ಯ ಪಾತ್ರ ಯಾರು ಬರ್ತಾರ, ನಾನು ಬರ್ತೀನೋ ವೆಂಕಿ ಬರ್ತೀನೋ ಹೇಳೋಕ್ಕಾಗಲ್ಲ. ಯಾವುದು ಮುಖ್ಯ ಪಾತ್ರ ಅಂದರೆ ನೀವು signal man ಪಾತ್ರ ಮಾಡಿ ಅಂತಂದರು. ಸರಿ, ನಾವು ಮಾಡ್ತೀನಿ ಅಂತಂದೆ. ಅವರು ವೆಂಕಿಗೆ ನನಗಿಂತ ದೊಡ್ಡ ರೋಲ್ ಇದೆ ಅದರಲ್ಲಿ. ಅದನ್ನು ಮಾಡಿದ್ವಿ. ನಮಗೆ ಇನ್ನೊಬ್ಬರು ಬೇಕಾಗಿತ್ತು ಅಂತ ಅನ್ನಿಸ್ತು. ನಾವು ಯಾರ್ಯಾರ್ದೋ ಯೋಚನೆ ಮಾಡಿದ್ವಿ. ಮತ್ತು ನಮ್ಮ ಮೂರು ಜನಕ್ಕೆ, ಅಂದರೆ ವೆಂಕಿಗೆ, ಶಿವರುದ್ರಯ್ಯ ಅವ್ರಿಗೆ, ಮತ್ತು ನನಗೂ ತುಂಬ ಇಷ್ಟ ಆಗಿರೋ ವ್ಯಕ್ತಿ ಇದು ರಾಜೇಶ್ ನಟರಂಗ. ನಾವು ರಾಜೇಶ್ನ ನೀವು ಪ್ಲೀಸ್ ನೀವು ಮಾಡಬೇಕು ಅಂದ್ವಿ. ಏನು ಅವ್ರು ಏನು ಕೇಳಿದ ತಕ್ಷಣ ಅವ್ರು ಒಪ್ಕೊಂಡ್ರು, ಅವರು ಬಂದು ಮಾಡಿದ್ರು. ಮತ್ತು ನಮಗೆ ಬೇಗ ಬೇಗ ತುಂಬ ಒಳ್ಳೆಯ ಜನ, ಶೇಖರ್ ಚಂದ್ರು ಅವರು ಎಷ್ಟು ಕಮರ್ಷಿಯಲ್ ಸಿನಿಮಾಗಳನ್ನು ಮಾಡಿದ್ದಾರೆ, ಅವ್ರು ಬಂದು ಎಷ್ಟು ಅವ್ರ ಹತ್ರ ಇರುವ ಎಲ್ಲ ಅವರ ಅಷ್ಟು ಉತ್ಸಾಹ, ಅವರ ಸಮಯ ಮತ್ತು ಅವರ ಸಾಮರ್ಥ್ಯ ನಮಗೆ ಕೊಟ್ಟರವರು.
ತುಂಬ ಚೆನ್ನಾಗಿ ಮಾಡಿದ್ರು ಅವರು ಸಿನಿಮಾಟೋಗ್ರಫಿ. ನಮಗೆ ಸಿಂಕ್ ಸೌಂಡ್ ಬೇಕಾಗಿತ್ತು. ಸಿಂಕ್ ಸೌಂಡ್ಗೆ ನಮಗೆ ಸರಿಯಾಗಿರೋರು ಸಿಕ್ಕಿದ್ರು. ಸೆಟ್ ಮಾಡೋದಕ್ಕೆ ನಮಗೆ ಸರಿಯಾಗಿರೋರು ಸಿಕ್ಕಿದ್ರು. ನೀವು ನಂಬೋಕ್ಕಾಗಲ್ಲ, ಅಷ್ಟು ಒಳ್ಳೆ ತಾಂತ್ರಿಕ ವರ್ಗ ನಮಗೆ ಸಿಕ್ತು. ಮತ್ತು ನಮಗೆ ರೈಲ್ವೆ ಡಿಪಾರ್ಟ್ಮೆಂಟಿಂದನೂ ತುಂಬ ಒಳ್ಳೆ ಕೋಆಪ್ರೇಷನ್ ಸಿಕ್ತು. ಮತ್ತು ಈ ವೆಂಕಿ ಫ್ರೆಂಡ್ ಒಬ್ಬರು ಬಂದು ಗಣೇಶ್ ಪ್ರಭು ಅವರು, ನಾನು ಹಣ ಒದಗಿಸ್ಕೊಡ್ತೀನಿ ಅಂದ್ಬಿಟ್ಟು ಭಾಳ ದೊಡ್ಡ ದೊಡ್ಡ ಮೊತ್ತನೇ ಅವರು ಖರ್ಚು ಮಾಡಿದ್ರು cinima ಮಾಡೋದಕ್ಕೆ. ಹೀಗಾಗಿ ಈ cinima ಆಯಿತು. ಈಗ ನನಗೇನಿತ್ತು ಅಂದರೆ, ಆ cinima ಕಥೆಯಲ್ಲಿ, ಸಿನಿಮಾಗೆ ಒಂದು ಸಿನಿಮಾದೊಳಗೆ ಸೇರ್ಕೊಂಡು ಬರುವ ಕಥೆ ಏನಂದರೆ, ಒಂದು 1918, 17, 18ರಲ್ಲಿ ಯುರೋಪಿನ ಮಹಾಯುದ್ಧ ಆದಾಗ ಆ ತುರ್ಕಿ ಮತ್ತು ಜರ್ಮನ್ ಅವರ ವಿರುದ್ಧ ಭಾರತೀಯ ಒಂದು ಸೇನೆ ಹೋಗಿತ್ತು. ಅಂದರೆ ಭಾರತದ ಸೇನೆಯಾಗಿ ಹೋಗಿರಲಿಲ್ಲ, ಬ್ರಿಟಿಷ್ ಅವರ ನೆರವಿಗೆ mysore ಲ್ಯಾನ್ಸರ್ಸ್, ಜೋಧ್ಪುರ್ ಲ್ಯಾನ್ಸರ್ಸ್ ಮತ್ತು ಹೈದರಾಬಾದ್ ಲ್ಯಾನ್ಸರ್ಸ್ ಅಂತ ಹೋಗಿತ್ತು. ಸುಯೇಜ್ ಕೆನಾಲು ಅಲ್ಲೆಲ್ಲ ಈಜಿಪ್ಟು ಎಲ್ಲ ಕಡೆನೇ ಮಾಡಿಕೊಂಡು ಅವರು ಕಡೆಯಲ್ಲಿ ಒಂದು ದೊಡ್ಡ ಭಾಳ ಒಂದು ದೊಡ್ಡ ಯುದ್ಧದಲ್ಲಿ ಬರೀ ಕತ್ತಿ ಬರ್ಜಿಗಳನ್ನು ಇಟ್ಕೊಂಡು ಅವ್ರು ಯುದ್ಧ ಮಾಡಿದ್ದು ಒಂದು ಸಂಗತಿ, ಒಂದು ಪ್ರಸಂಗ ಇದೆ. ಅದನ್ನು ಕಥೆಯಲ್ಲಿ ಬಳಸ್ಕೊಂಡು ನಾವು ಮಾಡೋದಕ್ಕೆ ಹೋದ್ವಿ. ಬಾಂಗ್ಲಾದೇಶದ್ದು ಒಂದಿದೆ ಅದು, ಬಟ್ ಈ ಕಥೆಯ ಪೀರಿಯಡಲ್ಲಿ ಅದ್ರ ಹಿಂದೆ ಒಂದು ಬ್ಯಾಕ್ ಸ್ಟೋರಿ ಥರ ಇದಿತ್ತು. ಅದಕ್ಕೆ ನಮಗೆ ಹಾಡನ್ನು ತುಂಬ ಚೆನ್ನಾಗಿರೋ ಹಾಡನ್ನು ಬರ್ಗೂರವರು ಬರೆದು ಕೊಟ್ಟರು. ನಾ ಹೇಳಿದ್ನೆ, ಈ ಹಾಡಿನ ಬಿಡುಗಡೆ ಎಲ್ಲ ನಾವು mysore ಸಂಸ್ಥಾನದ ಹಿಂದಿನ ಪ್ರತಿನಿಧಿಗಳಾದ ಯದುವೀರ್ ಅವರು ಮಾಡಿಕೊಡ್ಬೇಕು ಅಂತ ನಮ್ಮ ಮನಸ್ಸಲ್ಲಿತ್ತು. ಹಿಂದೆನೇ ನಾವು ಕೇಳಬೇಕು ಅಂತಿದ್ವಿ, ಬಟ್ ಸ್ವಲ್ಪ ದಿನ ನಿಂತೋಗಿತ್ತು ಇದರ ವರ್ಕು. ಈಗ ತಿರ್ಗಾ ಬಿಡುಗಡೆ ಹತ್ತಿರ ಬರ್ತಾ ಇದೆ, ಅದಕ್ಕೆ ಮಾಡಬೇಕು ಅಂತ ಅನಿಸ್ತು. ಅದಕ್ಕೆ ಇಲ್ಲಿ ಮೈಸೂರಲ್ಲೇ ಬಂದು ಮಾಡಬೇಕು ಅಂತ ತೀರ್ಮಾನ ಮಾಡಿ ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ವಿ. ಅವ್ರು ತಕ್ಷಣ ಒಪ್ಕೊಂಡ್ರು. ಅದಕ್ಕೆ ಇಲ್ಲಿ ಬಂದು ಮಾಡಿದ್ವಿ. ನಮಗೆ ಒಂಥರ ಒಂದು ಈ ಕಥೆಯ ತಯಾರಿಕೆಯಲ್ಲಿ ಒಂದು ಚಿತ್ರವನ್ನು ನಾವು ಪ್ರಸ್ತುತಪಡಿಸೋದಕ್ಕೆ ನಮಗೆ ಒಂದು ಪೂರಕವಾಗಿ ಸಿಕ್ಕಿದ್ದು ಇದು mysore ಅರಮನೆಯ ಪ್ರತಿನಿಧಿಯ ಬೆಂಬಲ. ಅದಕ್ಕಾಗಿ ನಾವು ನಿಜವಾಗ್ಲೂ ಅವರಿಗೆ ಆಭಾರಿಯಾಗಿದ್ದೇವೆ. ಮತ್ತು ಅವರು ಈ cinima ಮೊದಲನೇ ಪ್ರೀಮಿಯರ್ ಶೋಗೂ ಅವ್ರನ್ನ ಕರೆದು ನಾವು ಅವ್ರನ್ನ ಫಸ್ಟ್ ಗೆಸ್ಟಾಗಿ ಅವ್ರನ್ನ ಅಲ್ಲಿ ಕೂಡಿಸ್ಕೊತೀವಿ ನಾವು. ಇದು ಏನಂದರೆ ನೋಡ್ರಿ, ಇದು ಈ ಸಿನಿಮಾನ ಆ ಒಂದು ಮೂಲ ಕಥೆಯಲ್ಲಿ ಇದ್ದ ಒಂದು ಒಂಟಿತನ, ಅದರ ಸುತ್ತಲಿರುವ ಅವನ ಪರಿಸರ, ಒಂದು ಭ್ರಮಾಲೋಕ, ಅದನ್ನೆಲ್ಲ ಕಟ್ಟಿಕೊಡುವ ಒಂದು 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 ವಾತಾವರಣವನ್ನು ಸಿನಿಮಾದಲ್ಲಿ ನಾವು ಮಾಡ್ತೀವಿ. ಆ ಪಾತ್ರಕ್ಕೆ ಅದರಿಂದ ಅದ್ರ ಮೇಲೆ ಆದ ಪ್ರಭಾವ ಏನಿದೆ ಅದನ್ನೇ ಇಟ್ಕೊಂಡಿದ್ದೀವಿ. ಮತ್ತು ಆ ಪಾತ್ರಕ್ಕಿರುವ ಕಷ್ಟಗಳನ್ನು, ಆ ಪಾತ್ರದ ಒಂದು ನೈಜ ಗುಣ ಏನಿದೆ ಅದನ್ನು ಹೊರ ತೆಗೆಯೋದ್ರಲ್ಲಿ ಬೇಕಾದ ಒಂದು ಇನ್ನೆರಡು ಪಾತ್ರಗಳು ಯಾವುದಿದೆಯೋ ಅವ್ರಿಗೆ ನಮಗೆ ಅದಕ್ಕೆ ಸರಿಯಾದ ನನಗೆ ನಟರು ನಮಗೆ ಸಿಕ್ಕಿದ್ದಾರೆ. ಅದಕ್ಕೆ ಇದರ ವೈಶಿಷ್ಟ್ಯ ಏನಂದರೆ, ಜನರನ್ನು ನಂಬಿ ಮಾಡಿರುವ ಕತೆ, ಅಂದರೆ ಪ್ರೇಕ್ಷಕರನ್ನು ನಂಬಿ ಮಾಡಿರುವ ಕತೆ. ನನಗೆ ನನ್ನ ಗುರುಗಳಲ್ಲಿ ಒಬ್ಬರಾದ ಲಂಕೇಶ್ ಅವರು ಹೇಳೋರು, ನೆವರ್ ರೈಟ್ ಡೌನ್ ಅಂತ. ಅಂದರೆ ನಾನು ನನ್ನ ಓದುಗನಿಗಿಂತ ಬುದ್ಧಿವಂತ ಅಂತ ತಿಳ್ಕೊಂಡು ನೀವು ಬರಿಬಾರ್ದು. ನಿಮ್ಮ ಓದುಗ ನಿಮ್ಮಷ್ಟೇ ಸೂಕ್ಷ್ಮಜೀವಿ, ನಿಮ್ಮಷ್ಟೇ ಬುದ್ಧಿಮತ್ತೆ ಇರುವ ಒಂದು ವ್ಯಕ್ತಿ ಅಂತ ತಿಳ್ಕೊಂಡು ನೀವು ಬರಿಬೇಕು ಅಂತ ಹೇಳ್ತಿದ್ರು. ಈ ಸಿನಿಮಾದಲ್ಲಿ ನಾವು ಆ ಪ್ರೇಕ್ಷಕನ ಗೌರವಿಸಿ, ಪ್ರೇಕ್ಷಕರಿಗೂ ಸದಭಿರುಚಿ ಇರುತ್ತೆ ಅಂತ ಅಂದ್ಕೊಂಡು ಮಾಡಿದ್ದೀವಿ. ಅದು ನಿಜವಾದ ಈ ಸಿನಿಮಾದ ವೈಶಿಷ್ಟ್ಯ. ಕ್ಯಾಮ್ರಾ ವರ್ಕ್ ಬೇರೆ ಥರ, ಸಿಂಕ್ ಸೌಂಡು, ಮ್ಯೂಸಿಕ್ ಬೇರೆ ಥರ, ಬ್ಯಾಕ್ಗ್ರೌಂಡ್ ಸೌಂಡ್ ಬೇರೆ ಥರ, ಇದರ ಡೈಲಾಗ್ ಬೇರೆ ಥರ, ಮತ್ತು ನಟನೆ ಬೇರೆ ಥರ ಮಾಡಿದ್ದೀವಿ ನಾವು. ನಾನೇ ನೋಡಿದ ತಕ್ಷಣ ಗೊತ್ತಾಗತ್ತೆ, ನಾನೇ ಸಿಗ್ನಲ್ ಮ್ಯಾನು. ನಾನೇ ಸಿಗ್ನಲ್ ಮ್ಯಾನು. ನನ್ನ ಒಳಗಿನ ಲೋಕ ಬೇರೆ, ನನ್ನ ಹೊರಗಿನ ಲೋಕ ಬೇರೆ ಆಗಿರುತ್ತೆ. ನನ್ನ ಒಳಗೂ ಹೊರಗೂ ಹೇಗೆ ಸೇರ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ ಅನ್ನೋದು ಒಂದು ಸಡನ್ ಘಟನೆಯಿಂದ, ಪಾಕಿಸ್ತಾನ ಭಾರತಕ್ಕಾಗುವ ಯುದ್ಧದಿಂದ ಅದು ಒಳಗಿನದು ಏನಿರುತ್ತೆ ಅದು ಒಮ್ಮೆಗೆ ಒಂದು ಸಿಡಿದು ಆಚೆ ಬರೋ ಥರದ್ದಾಗತ್ತೆ. ಅದನ್ನು ನಿಭಾಯಿಸುವ ಒಂದು ಪ್ರಯತ್ನವನ್ನು ಇನ್ನಿಬ್ಬರು ಪಾತ್ರಗಳು ಮಾಡ್ತಾರೆ. ಆ ಥರದ್ದು ಒಂದು ಕತೆ ಅದು. ಇಲ್ಲ, ಆಡಿಯನ್ಸ್ ಕಮ್ಮಿ ಆಗ್ತಿರೋದು ನಿಜ. ಒಳ್ಳೆ cinima ಬರ್ತಾ ಇಲ್ಲ ಅಂತ ಹೆಂಗೆ ಗೊತ್ತು? ನೋಡ್ದೇನೆ ಇದ್ರೆ ಹೆಂಗೆ ಗೊತ್ತಾಗುತ್ತೆ? ನಾ ಹೇಳೋಕ್ಕಾಗತ್ತ ಒಳ್ಳೆ cinima ಬರ್ತಾ ಇಲ್ಲ ಅಂತ? ಅಂದರೆ ಒಳ್ಳೆ cinima ಕಾಣಿಸ್ಕೊಳ್ಳೋಕ್ಕೆ ಅವಕಾಶಗಳು ತುಂಬ ಕಮ್ಮಿ ಆಗ್ತಾಯಿದೆ. ಅದಕ್ಕೆ ನಾ ಹೇಳೋದು ಕನ್ನಡಿಗರಿಗೆ, ಈ ಸಿನಿಮಾನ ನೋಡಿ. ನೀವು ಯಾಕೆ ನೋಡಬೇಕು ಅಂದರೆ ಹೊಸ ಥರ ಮಾಡೋದಕ್ಕೆ ಆಗ್ಬೋದು ನಮಗೆ, ನೀವು ಬೆಂಬಲ ಕೊಟ್ಟರೆ. ಅದಕ್ಕೆ ಬಂದು ನೋಡಿ, ನಿಮ್ಗೆ ಮುಕ್ತವಾಗಿ ನಿಮ್ಗೆ ಅನಿಸಿದ್ದನ್ನೇ ಹೇಳಿ, ಆದರೆ ಒಂದು ಸತಿ ನೋಡಿ, ಅಷ್ಟನ್ನು ನಾನು ಕೇಳ್ಕೊಳ್ತೇನೆ.